ಜನರಿಲ್ಲದ ಸಂದರ್ಭದಲ್ಲಿ ಬೃಹತ್ ಗಾತ್ರದ ಮರಬಿದ್ದು 2 ಕಾರುಗಳು ಜಖಂ. ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ ಸಂಭವಿಸಿದ ಈ ದುರ್ವ್ಯವಸ್ಥೆ ಸಿನಿಮಾ ಕತೆಗಳಂತೆ ಕೇಳಿಸುತ್ತದೆ. ಭಾನುವಾರ ಜನರಿಲ್ಲದ ಸಂದರ್ಭದಲ್ಲಿ ಬೃಹತ್ ಗಾತ್ರದ ಮರ ಬಿದ್ದು 2 ಕಾರುಗಳು ನುಜ್ಜುಗುಜ್ಜಾದವು. ಇದರಿಂದಾಗಿ ಲಕ್ಷಾಂತರ ರೂಪಾಯಿ ಹಾನಿ ಉಂಟಾಗಿದೆ. ಯಾವುದೇ ವ್ಯಕ್ತಿಗಳು ಗಾಯಗೊಂಡಿಲ್ಲದೆ ಈ ಘಟನೆಯು ಸಂಭವಿಸಿದ್ದು ಶಾರೀರಿಕ ಹಾನಿಯಿಲ್ಲದೆ ವಿಭಿನ್ನ ರೀತಿಯಲ್ಲಿ ವಿವರವಾಗಿದೆ. ಮರ ಬಿದ್ದು ಹೋಗಲು ಇರುವ ಕಾರಣಗಳು ವಿವಿಧ ಆಗಿರಬಹುದು. ಈ ಪ್ರದೇಶದಲ್ಲಿ ಆರೋಗ್ಯಕರ ಮರಗಳನ್ನು ಎದುರಿಸಲು ಕೈಗಾರಿಕೆಗಳು ಅಥವಾ ಸ್ಥಳೀಯ ನಿಯಮಗಳು ಸಾಕಷ್ಟು ಗಮನ ಹರಿಸಿಲ್ಲವೇ ಎಂಬುದನ್ನು ತಳೆಕೆಳೆ ಕೂಡ ಪರಿಚಯಿಸಬೇಕಾಗಿದೆ. ಈ ಘಟನೆ ಸಂಬಂಧಿಸಿದಂತೆ ಮಾರ್ಕೆಟ್ ಪೊಲೀಸ್ ಠಾಣಾ ಕಚೇರಿಯವರು ಮಾಹಿತಿ ಸಂಗ್ರಹಿಸಿದ್ದು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ. ಈ ರೀತಿಯ ಘಟನೆಗಳು ಸ್ಥಳೀಯ ಜನತೆಗೆ ಹಾಗೂ ವಾಹನ ಮಾಲೀಕರಿಗೆ ಆತಂಕವನ್ನು ಉಂಟು ಮಾಡುತ್ತಿದೆ. ಸ್ಥಳೀಯ ಪ್ರಾಧಿಕಾರಗಳು ಮತ್ತು ಇಂತಹ ಘಟನೆಗಳನ್ನು ಏನು ಕ್ರಮ ಸಹ ಬಣ್ಣಿಸುವುದಿಲ್ಲ. ನಾವು ನಿರೀಕ್ಷಿಸೋಣ.